ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದ ವಿಶೇಷತೆ, ಈ ವಿಡಿಯೋದ ಮ್ಯಾಟ್ರರ್ ಅಂದರೆ ವಿಷಯ ಏನಂತ ಹೇಳಿದ್ರೆ ಬಸ್ಸು. ಈ ಎಲೆಕ್ಟ್ರಿಕ್ ಬಸ್ನ ಏನಕ್ಕೆ ಎಲೆಕ್ಟ್ರಿಕ್ ಬಸ್ ಏನಿದೆ, ಇದರಿಂದ ಏನಿದೆ ಅಂತ ನೀವು ಹೇಳೋದಾದರೆ ಇವತ್ತು ಬಸ್ಸಿನ ಬಗ್ಗೆ ನಾನು ಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ನನ್ನ ವಿಡಿಯೋ ನಂದು ಏನೇ ವಿಡಿಯೋ ನಾನು ಬಿಟ್ಟಾಗ ನಿಮಗೆ ನನ್ನ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನಿಮಗೂ ಸಹ ನನ್ನ ವಿಡಿಯೋ ಯಾವುದು ಕೂಡ ಮಿಸ್ ಆಗೋದಿಲ್ಲ. ಹಾಗೆಯೇ ನನ್ನ ನನ್ನ ವಿಡಿಯೋ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಲೈಕ್ ಮಾ ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಕೇಳ್ಕೊತಿದ್ದೀನಿ ನಿಮ್ಮ ನಿಮ್ಮಲ್ಲಿ ಪ್ಲೀಸ್. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಈ ಈ ವಿಷಯ, ಈ ಸಾ ಈ ಬಸ್ಸಿನ ಎಲೆಕ್ಟ್ರಿಕ್ ಬಸ್ ಬಗ್ಗೆ ನಾನು ಏನಂತ ಹೇಳೋದಾದರೆ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಾದರೆ, ಈಗ ನೋಡಿದ್ದೀರಾ ನೀವೆಲ್ಲರೂ, ಈ ಇತ್ತೀಚೆಗೆ ಕೆಲವೊಂದು ಎಲೆಕ್ಟ್ರಿಕ್ ಬಸ್ಗಳು ಬರ್ತಾಯಿದೆ. ಎಲ್ಲೋ ಒಂದೊಂದು ಕೆಲವೊಂದು ಕೆಲವೊಂದು ಬಿಟ್ಟಿದ್ದಾರೆ. ಬಟ್ ಫುಸ್ ಫುಲ್ ಎಲ್ಲ ಎಲೆಕ್ಟ್ರಿಕ್ ಬಸ್ಗಳಿಲ್ಲ. ಬಟ್ ಕೆಲವೊಂದು ಕಡೆ ಎಲ್ಲೋ ಒಂದೊಂದು ರೇರು ಎಲೆಕ್ಟ್ರಿಕ್ ಬಸ್ಗಳಿದೆ. ಆದ್ದರಿಂದ ಏನಂದರೆ ಈ ಎಲೆಕ್ಟ್ರಿಕ್ ಬಸ್ಗಳಿಂದ ನಾವು ಹೇಳೋದು ಏನಂದರೆ ಇದರಲ್ಲಿ ಪೆಟ್ರೋಲ್ ಪೆಟ್ರೋಲ್ ಡೀಸೆಲ್ ಯಾವುದು ಸಹ ಇರೋದಿಲ್ಲ. ಇದು ಎಲೆಕ್ಟ್ರಿಕ್ ಅಂದರೆ ಎಲೆಕ್ಟ್ರಿಕ್ ಎಲ್ಲ ಅದ್ರ ಎಲೆಕ್ಟ್ರಿಕ್ ಇದ್ರ ಕಡೆಯಿಂದ ಇದು ಬಸ್ಸು ಹೋಗುತ್ತೆ. ಇದಕ್ಕೇನು ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಬಸ್ಗೇನು ನಾವು ಪೆಟ್ರೋಲ್ ಡೀಸೆಲ್ ಹಾಕೋ ಹಾಗಿಲ್ಲ. ಇದರಿಂದ ನಮಗೆ ವಾಯು ಮಾಲಿನ್ಯ ಸಹ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇದರಿಂದ ಏನೇನು ಪ್ರಯೋಜನ ಅಂತ ಹೇಳಿದ್ರೆ, ಇದರಿಂದ ನಾವೀಗ ನಾರ್ಮಲ್ ಬಸ್ಗಾದರೆ ಪೆಟ್ರೋಲ್ ಡೀಸೆಲ್ ಅಂತೆಲ್ಲ ಹಾಕ್ತೀವಿ, ಅದರಿಂದ ವಾಯು ಮಾಲಿನ್ಯ ಆಗುತ್ತೆ. ಅದರಲ್ಲಿ ಕ ಅದರಲ್ಲಿ ಏನಂದರೆ ಬಸ್ಸಿಂದ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗಿ ವಾಯು ಮಾಲಿನ್ಯ ಆಗುತ್ತೆ. ಇದರಿಂದ ಎಲ್ಲ ಜನ ಜನಗಳಿಗೂ ಸಹ ಅದು ನಮ್ಮ ಉಸಿರಿದು ಉಸಿರಿನ ಮೂಲಕ ವಾಯು ಮಾಲಿನ್ಯ, ಇಂಗಾಲ ಡೈಆಕ್ಸೈಡ್ ನಮ್ಮ ಬಾಡಿ ಒಳಗೂ ಸೇರಿಕೊಳ್ಳುತ್ತೆ, ಹಲವಾರು ಕಾಯಿಲೆಗಳು ಸೃಷ್ಟಿಯಾಗ್ತವೆ. ಮತ್ತು ಈ ಇಂಗಾಲದ ಡೈಆಕ್ಸೈಡ್ ಅದರಿಂದ ಮೇಲೆ ಓಝೋನ್ ಪದರ ಇದೆಯಲ್ಲ, ಓಝೋನ್ ಲೇಯರು, ಅದಕ್ಕೂ ಸಹ ಎಫೆಕ್ಟ್ ಆಗ್ತಾ ಇದೆ. ಅದಕ್ಕೆ ಈ ಈ ಎಲ್ಲ ಈ ಎಲ್ಲ ಈ ಥರ ಇದೆಲ್ಲನೂ ತಡೆಗಟ್ಟಬೇಕು ಅಂತ ಅನ್ನೋಕ್ಕೋಸ್ಕರನೇ ಎಲೆಕ್ಟ್ರಿಕ್ ಬಸ್ನ ಖರೀದಿ ಮಾಡ್ತಿದ್ದಾರೆ. ಯಾರು ಖರೀದಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು, ನಮ್ಮ ಸಿ ಎಮ್ ಸಿದ್ದರಾಮಯ್ಯ ಅವರು ಈ ಯೋಜನೆಯನ್ನು ಜಾರಿಗೆ ಇನ್ನು ಎರಡು ವರ್ಷದಲ್ಲಿ ಇನ್ನೆರಡು ವರ್ಷಗಳಲ್ಲಿ ಎರಡರಿಂದ ಐದು ಸಾವಿರ ಬಸ್ಗಳನ್ನೇನೋ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ಬೇಗ ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ಏನಂದರೆ ಇದರಿಂದ ಪರಿಶುದ್ಧವಾದ ಗಾಳಿನೂ ಸಹ ಸಿಗುತ್ತೆ, ಜನಗಳಿಗೂ ಒಳ್ಳೆ ಗಾಳಿ ಇರುತ್ತೆ. ಈ ಈ ಬೆಂಗಳೂರು ಸಿಟಿಯಲ್ಲಿ ಬರೀ ಬರೀ ವೆಹಿಕಲ್ಗಳು, ಎಲ್ಲೇ ಹೋದರೂ ವೆಹಿಕಲ್ಗಳು, ಟ್ರಾಫಿಕ್ ಟ್ರಾಫಿಕ್ ಅಂತಲೇ ಇದೆ. ಆದ್ದರಿಂದ ಈ ಬೆಂಗಳೂರು ಅಂತಲೇ ಇಲ್ಲ, ಎಲ್ಲೋ ಆಲ್ಮೋಸ್ಟ್ ಸಿಟಿಗಳೆಲ್ಲ ಇದೇ ಥರನೇ ಅಲ್ವಾ. ಆದ್ದರಿಂದ ಇವೆಲ್ಲನೂ ತಡೆಗಟ್ಟೋಕ್ಕೋಸ್ಕರ ತಡೆಗಟ್ಟೋಕ್ಕೋಸ್ಕರ ಇಲ್ಲ ಬ್ಯಾಂಗ್ಳೂರು ಸಿ ಸಿಟಿಯಲ್ಲಿ ಎಲೆಕ್ಟ್ರಿಕ್ ಬಸ್ನ ಜಾರಿಗೆ ತರೋಣ ಅಂತ ಇದ್ದಾರೆ ಎರಡು ವರ್ಷದಲ್ಲಿ. ಅದು ಬೇಗ ಈಡೇರಲಿ. ಮತ್ತು ಪರಿಶುದ್ಧವಾದ ಗಾಳಿ, ತ ಮರಗಳ ನಮ್ಮ ಮರಗಿಡಗಳಿಂದ ಅದರಿಂದ ಇದು ಶುದ್ಧವಾದ ಗಾಳಿ ಸಿಗುತ್ತಲ್ವ. ಆದ್ದರಿಂದ ಇವರಂತ ಈ ಥರ ಎಲೆಕ್ಟ್ರಿಕ್ ಬಸ್ ಬಂದರೆ ಪೆಟ್ರೋಲ್ ಡೀಸೆಲ್ ಇರೋದಿಲ್ಲ, carbon di carbon dioxide release ಆಗೋದಿಲ್ಲ, ನಮ್ಮ ಆಕ್ಸಿಜನ್ ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಎಫೆಕ್ಟ್ ಏನು ಅಷ್ಟು ಎಫೆಕ್ಟ್ ಬೀರೋದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರು ಈ ಜಾರಿಗೆಯನ್ನು ತಂದಿದ್ದಾರೆ. ಬಟ್ ಅದಿನ್ನೂ ತಗೋ ಖರೀದಿ ಮಾಡ್ತೀವಿ ಇನ್ನೆರಡು ವರ್ಷದಲ್ಲಿ ಅಂತ ಹೇಳಿದ್ದಾರೆ. ಈ ಇದು ಬೇಗ ಈಡೇರಲಿ ಅಂತ ಕೇಳ್ಕೊಳ್ಳೋಣ. ನಿಮಗೂ ಸಹ ಈ ವಿಷಯ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಯಾ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅಂದರೆ ಅವ್ರಿಗೂ ಯೂಸ್ಫುಲ್ ಆಗುತ್ತಲ್ವ. ಇದ್ರ ಬಗ್ಗೆ ಕೆಲವೊಂದು ವಿಷಯಗಳು ಗೊತ್ತಿರೋದಿಲ್ಲ, ಅಂದರೆ ಏನೋ ನಮ್ಮ ಒಂದ್ಸಲ ಈ ಥರ ಚಿಕ್ಕ ಪುಟ್ಟ ವಿಷಯಗಳನ್ನ ತಿಳ್ಕೊಬೇಕು ಅನ್ನೋ ಸಲುವಾಗಿ ನಾನು ಈ ವಿಡಿಯೋನ ನಾನು ಸಹ ತಿಳ್ಕೊಂಡು ನಿಮಗೂ ಸಹ ಶೇರ್ ಮಾಡ್ತಾ ಇದ್ದೀನಿ. ಹೀಗೆ ನಾ ಈಗ ನೆಕ್ಸ್ಟ್ ಯಾವಾದರೂ ನೆಕ್ಸ್ಟ್ ಯಾವ ವಿಡಿಯೋ ಬರುತ್ತೆ ಅಂತ ಆ ವಿಡಿಯೋ ಯಾವ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋವರೆಗೂ ವೆಯ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟತೆ ಸಪೋರ್ಟ್ ಮಾಡಿ. ನನ್ನೇನೋ ಚಿಕ್ಕ ಪುಟ್ಟ ನನ್ನ ಮಾತಲ್ಲಿ ಏನಾದರೂ ಚಿಕ್ಕ ಪುಟ್ಟ ತಪ್ಪುಗಳಾಗಿದ್ದರೆ ಕ್ಷಮಿಸಿ ಅಂತ ಕೇಳ್ತಾ ಬ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, take care.